ಓಯ್ ಮಾರ್ಯಾರೆ, ನಮ್ಮ ಶಿಂಗಣ್ಣ ಇದ್ದಾನಲ್ಲ, ಅವನು ಓದೋ ವಿಚಾರ ಒಂದು ಬಿಟ್ಟು ಬಾಕಿ ಎಲ್ಲರಲ್ಲೂ ಭಾರಿ ಜಾಣ. ಇವನಿಗೆ ಸ್ಕೂಲಿಗೆ ಹೋಗೋ ಅಂದರೆ, ಸ್ಕೂಲಿಗೆ ನಾನು ಹೋಗೋದಿಲ್ಲ, ನಾನು ಮನೆಯಲ್ಲಿ ಇರ್ತೇನೆ ಅಂತಾನೆ. ಏನು ಮನೆಯಲ್ಲಿ ಏನು ಮಾಡ್ತಿ? ಅಯ್ಯೋ, ಮನೆಯಲ್ಲಿ ಎಷ್ಟು ಕೆಲಸ ಇದೆ ಗೊತ್ತಮ್ಮ, ನಾನು ಸ್ಕೂಲಿಗೆ ಹೋಗೋದಿಲ್ಲ. ಸರಿ ಆಯಿತು, ಏನು ಮಾಡ್ತಾನೆ, ನೀನೇನು ಕೆಲಸ ಮಾಡ್ತೀ ಕೇಳಿದೆ. ಅದೇ ನೀನು ಹಪ್ಪಳ ಮಾಡ್ತೀಯಲ್ಲ, ಹಪ್ಪಳ ಮಾಡಿದಾಗ ಅದನ್ನೆಲ್ಲ ನೋಡಿಕೊಳ್ಳೋದು, ಕಾಗೆ ಓಡಿಸ್ಬೇಕಲ್ಲ, ಅಥವಾ ಯಾವುದೋ ನಾಯಿ ಎಲ್ಲ ಬಂದರೆ ಕಷ್ಟ ಅಲ್ವಾ, ಆದ್ದರಿಂದ ಕಾಗೆಗಳನ್ನು ಓಡಿಸೋ ಕೆಲಸ ಮಾಡ್ತೇನೆ ಅಂತ ಹೇಳಿದ. ಅವನಮ್ಮನಿಗೆ ಆಯಿತು, ಏನು ಮಾಡೋದು, ಹುಡುಗ ಓದೋದಿಲ್ಲ ಅಂತ ಹೇಳ್ತಾನೆ, ಏನು ಮಾಡೋದು? ಆಯಿತು, ಅಪ್ಪನ ಜೊತೆ ವಾಕಿಂಗ್ ಹೋಗಪ್ಪ ಅಂತ ಹೇಳ್ತಾರೆ. ಸರಿ, ಅಪ್ಪನ ಜೊತೆ ವಾಕಿಂಗ್ ಹೋಗ್ತಾನೆ. ವಾಕಿಂಗ್ ಹೋಗುವಾಗ ಅಲ್ಲಿ ಎಲ್ಲಿಯಾದರೂ ಅಪ್ಪನ ಜೊತೆ ಹೋದಾಗ ಯಾರಾದರೂ ಒಬ್ಬಳು ಹುಡುಗಿ ಹಾಯ್ ಅಂತ ಅಪ್ಪನಿಗೆ ಹೇಳಿದರೆ, ಈಗ ಆಫೀಸ್ನವರೆಲ್ಲ ಕೆಲಸದ ಹುಡುಗಿಯರು ಎಲ್ಲ ಒಂದು ಆಫೀಸ್ನಲ್ಲಿ ಸಿಗುವಾಗ ಬಾಸ್ ಸಿಕ್ಕಿದ್ರು ಅಥವಾ ನಮ್ಮ ಜೊತೆಯಲ್ಲಿ ಕೆಲಸ ಮಾಡೋರು ಸಹೋದ್ಯೋಗಿ ಸಿಕ್ಕಿದ್ರು ಅಂಥೇಳಿ ಹಾಯ್ ಅಂತ ಹೇಳಿ ಹೋಗ್ತಾರಲ್ವ. ಹಾಗೆ ವಾಕಿಂಗ್ ಹೋದಾಗ ಇವನು ಅವ್ರ ಅಪ್ಪನ ಜೊತೆ ಹೋಗೋದು. ಯಾಕೆ ಗೊತ್ತುಂಟಾ? ಅಮ್ಮನನ್ನು ಭಾರಿ ವಹಿಸ್ಕೊಳ್ಬೇಕಾದ್ರೆ, ಅಮ್ಮನಿಂದ ಏನಾದರೂ ತಿಂಡಿಯನ್ನು ಪುಸಲಾಯಿಸಿ ತಗೊಳ್ಬೇಕಾದ್ರೆ ಅಮ್ಮನಿಗೆ ಬೇಕಾದ ಸುದ್ದಿ ಹೇಳಬೇಕು. ಏನು ಅಮ್ಮನಿಗೆ ಬೇಕಾದ ಸುದ್ದಿ? ಅಪ್ಪನ ಜೊತೆ ವಾಕಿಂಗ್ ಹೋದಾಗ ಯಾರಾದರೂ ಹುಡುಗಿಯರು ಹಾಯ್ ಅಂತ ಅಪ್ಪನಿಗೆ ಹೇಳಿದರೆ ಕೂಡಲೇ ಬಂದು ಅಮ್ಮನ ಹತ್ರ ರಿಪೋರ್ಟ್, ಅಮ್ಮ ಇವರು ಏನೋ ಹಾಯ್ ಅಂತ ಹೇಳಿದ್ದಾರೆ ಅಂತ. ಸರಿ, ಶುರುವಾಯಿತು ತಾಯಿ ಮಗ ಗಂಡ ಹೆಂಡತಿಯ ಜಗಳ. ನೀವು ಯಾಕೆ ನಿಮ್ಮ ಆಫೀಸಿನಲ್ಲಿ ಫ್ರೆಂಡ್ ಇದ್ದಾಳ ನಿಮಗೆ, ಏನು ಮನೆಯಲ್ಲಿ ಹೆಂಡತಿ ಬೇಡವಾ ನಿಮಗೆ ಅಂತ ಗಂಡ ಹೆಂಡತಿಗೆ ಜಗಳೋ ಜಗಳ. ಇವನಿಗೆ ಖುಷಿ, ಯಾಕೆ ಗೊತ್ತುಂಟಾ? ಅಮ್ಮ ಅವನಿಗೆ ಏನೋ ಒಂದು ಚಾಕ್ಲೇಟ್ ಅಥವಾ ಒಂದು ಕಡೆಗೆ ಏನಲ್ಲದಿದ್ರು ಒಂದು ಬೆಲ್ಲ ತುಂಡಾದರೂ ಕೊಡ್ತಾಳಲ್ಲ, ಅದಕ್ಕೆ. ಸರಿ, ಅವನಿಗೆ ಇನ್ನೊಂದು ಕೆಲಸ ಏನು, ಪಕ್ಕದ ಮನೆ ಆಂಟಿಗೆ ಮರ ಹತ್ತಿ ಹಲಸಿನಕಾಯಿ ತೆಕ್ಕೊಡೋದು. ಯಾಕೆಂದರೆ ಪಕ್ಕದ ಮನೆ ಆಂಟಿಯ ಗಂಡ ಸ್ವಲ್ಪ ಸೋಮಾರಿ, ಹಾಗಾಗಿ ಹಲಸಿನಕಾಯಿ ತೆಕ್ಕೊಟ್ರೆ ಅವರಿಂದ ಅವನಿಗೆ ಇನಾಮ್ ಸಿಗ್ತದೆ. ಅದಕ್ಕೋಸ್ಕರ ಏನು ಮಾಡ್ತಿದ್ದ, ಹಲಸಿನಕಾಯಿ ಬಿಟ್ಟು ಕೊಡಲ ಆಂಟಿ, ಹಲಸಿನಕಾಯಿ ತೆಕ್ಕೊಡ್ಲಾ ಅಂತ ಓಡ್ತಿದ್ದ. ಆಂಟಿಗೂ ಭಾರಿ ಖುಷಿ, ಅಯ್ಯೋ ಹುಡುಗ ಬಾರಪ್ಪ ಶಿಂಗಣ್ಣ ಅಂಥೇಳಿ ಕರೆದು ಅವನ ಹತ್ರ ಎಲ್ಲ ಬೇಕಾದ ಕೆಲಸ ಮಾಡಿಸ್ಕೊಂಡು ಹಲಸಿನಕಾಯಿ ಎಲ್ಲ ಮರ ಹತ್ತಿ ಮಂಗನಾಗ ಹತ್ತಿ ಬಿಡ್ತಿದ್ದ. ಹೇಗೆ ಆಗಲಿ ಶಿಂಗಣ್ಣ ಅಲ್ವಾ, ಮಂಗಣ್ಣನ ಹಾಗೆ ಹತ್ತಿ ಹಲಸಿನಕಾಯಿ ಎಲ್ಲ ತೆಗೆದು ಕೊಡ್ತಿದ್ದ. ಅವಳು ಖುಷಿಯಲ್ಲಿ ಆಂಟಿ ಏನು ಮಾಡ್ತಾಯಿದ್ರು, ಅವನಿಗೆ ಒಂದು ಚಾಕ್ಲೇಟೋ ಅಥವಾ ಒಂದು ಏನಾದರೂ ಬೇಕಾದ ಒಂದು ಹಲಸಿನಕಾಯಿ ಹಪ್ಪಳವೋ ಕೊಟ್ಟು ಅವನನ್ನು ಖುಷಿಪಡಿಸ್ತಿದ್ರು. ಸರಿ, ಇದು ಈ ಕೆಲಸ ಮಾಡೋದ್ರಲ್ಲಿ ಅವನು ಭಾರಿ ಎಕ್ಸ್ಪರ್ಟ್. ಸರಿ, ಇಷ್ಟಾದ ಮೇಲೆ ಇನ್ನು ಮನೆಯಲ್ಲೇನು ಕೆಲಸ ಮಾಡೋದಿಲ್ಲ ಅಂತ ತಿಳಿಬೇಡಿ, ಶಿಂಗಣ್ಣ ಮನೆ ಕೆಲಸದಲ್ಲಿ ಭಾರಿ ಇದು. ನಾಯಿ ಜೊತೆ ಹೋಗ್ತಿದ್ದ ವಾಕಿಂಗ್. ನಾಯಿಯನ್ನು ಹಿಡ್ಕೊಂಡು ಅವನು ವಾಕಿಂಗ್ ಹೋಗೋದು. ಯಾಕೆ ಅಂತ ಹೇಳಿದರೆ ಅಪ್ಪನಿಗೆ ಸ್ವಲ್ಪ ರೆಸ್ಟ್ ಕೊಡೋಣ, ತಾನೇ ಹೋಗೋಣ, ನಾಯಿಯನ್ನು ವಾಕಿಂಗ್ ಕರ್ಕೊಂಡು ಹೋಗೋಣ ಅಂಥೇಳಿ ಆ ಕೆಲಸನೂ ಅವನದ್ದೇ. ಸರಿ, ಮನೆಯದು ಅಥವಾ ಪಕ್ಕದ ಮನೆಯದು ಯಾರ್ದಾದ್ರೂ ನೀರಿನ ಬಿಲ್ಲು, ಲೈಟ್ ಬಿಲ್ಲು ಎಲ್ಲ ಕಟ್ಟಿ ಬರ್ತಿದ್ದ. ಅಮ್ಮನ ಹತ್ರ ಹೇಳ್ತಿದ್ದ, ಅಮ್ಮ ನಾನು ಲೈಟ್ ಬಿಲ್ ಕಟ್ಟಿ ಬರ್ತೇನೆ, ನಾನು ನೀರಿನ ಬಿಲ್ ಕಟ್ಟಿ ಬರ್ತೇನೆ ಅಂತ. ಯಾಕೆ ಗೊತ್ತುಂಟಾ? ಕಟ್ಟಿದ್ರೆ ಉಳಿದ ಚಿಲ್ಲರೆ ಇರುತ್ತಲ್ಲ, ಈ ಚಿಲ್ಲರೆಯನ್ನು ಅವನಿಗೆ ಬೇಕಾದಂತಹ ಅಮ್ಮನಿಗೊಂದು ತುಂಡು ಮಲ್ಲಿಗೆ ತರೋದು, ಉಳಿದದ್ದನ್ನೆಲ್ಲ ಅವನಿಗೆ ಬೇಕಾದಂಥ ಚಾಕ್ಲೇಟೋ ಅಥವಾ ಅವನಿಗೆ ಬೇಕಾದಂಥ ಚಿಕ್ಕಿಯೋ ಇಂಥದ್ದನ್ನು ತೊಗೊಂಡು ತಿನ್ನೋದು. ಅಮ್ಮನಿಗೆ ಮಲ್ಲಿಗೆ ತಂದು ಕೊಟ್ಟರೆ ಖುಷಿ ಆಗುತ್ತಲ್ವ? ಹಾಗಾಗಿ ಅಮ್ಮ ಏನು ತಿಳ್ಕೊಳ್ತಾಳೆ, ಓ ಪಾಪ ಉಳಿದ ಹಣದಲ್ಲಿ ಪಾಪ ಅವನಿಗಾಗಿ ಏನೂ ಮಾಡಿಕೊಂಡಿಲ್ಲ, ನನಗೆ ಮಲ್ಲಿಗೆ ಹೂ ತಂದು ಕೊಟ್ಟನಲ್ಲ ಅಂತ ಮಗನನ್ನು ಅಯ್ಯೋ ನನ್ನ ಕಂದ ಅಂತ ಮುದ್ದಾಡ್ತಿದ್ಲು. ಅದಕ್ಕೋಸ್ಕರ ಅವನಿಗೆ ಭಾರಿ ಇಷ್ಟ. ಇನ್ನು ಮನೆಗೆ ಬಾಡಿಗೆಗೆ ಯಜಮಾನ ಬಂದಾಗ, ಅವರ ಮನೆ ಬಾಡಿಗೆ ಮನೆ, ಆ ಬಾಡಿಗೆ ಮನೆ ಯಜಮಾನ ಬಾಡಿಗೆ ತಿಂಗಳು ತಿಂಗಳು ಬಾಡಿಗೆ ತಗೊಳಕ್ಕೆ ಬರ್ತಾನಲ್ಲ, ಆಗ ಬಂದಾಗ ಅವನೇನು ಮಾಡ್ತಾ ಇದ್ದ, ಮೆಲ್ಲ ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಹೇಳಿದವನು ನೆಲದಲ್ಲಿ ಬಿದ್ದು ಬಿದ್ದು ಹೊರಳಾಡೋದು. ಏನಾಯ್ತಪ್ಪ ಅಂತ ಬಾಡಿಗೆಗೆ ಬಂದವನು ಕಂಗಾಲಾಗಬೇಕು, ಯಾಕಪ್ಪ ಏನಾಯಿತು, ಯಾಕೆ ಅಳ್ತಿದ್ದಾನೆ ಅಂತ. ಅಯ್ಯೋ ಅವನು ಹೊರಳೋದು ನೋಡೋಕ್ಕಾಗೋದಿಲ್ಲ, ಅಯ್ಯೋ ಪಾಪ ಏನಾಯಿತು ಮದ್ದು ಅಂತ. ಅಯ್ಯೋ ತಾತ ನನಗೆ ಹೊಟ್ಟೆ ನೋವು, ಅಮ್ಮ ಹೊಟ್ಟೆ ನೋವು, ಅಪ್ಪ ಹೊಟ್ಟೆ ನೋವು ಅಂತ ಜೋರು ಬೇಡಿಯೋದು. ಆಗ ಬಾಡಿಗೆ ತಗೊಳಕ್ಕೆ ಬಂದಂಥ ತಾತ ಯಜಮಾನ, ಮನೆ ಯಜಮಾನ, ಅಯ್ಯೋ ಪಾಪ ಹುಡುಗ ಇಷ್ಟು ನರಳ್ತಾ ಇದೆ, ಬಾಡಿಗೆ ಮುಂದಿನ ತಿಂಗಳು ಕೊಡಿ, ಅಡ್ಡಿ ಇಲ್ಲ, ಈಗ ಹುಡುಗನನ್ನು ಆಸ್ಪತ್ರೆಗೆ ಕರ್ಕೊಂಡೋಗಿ ಅಂತ ಉಪದೇಶ ಮಾಡಿ ಅವರು ಹೋಗ್ತಾಯಿದ್ರು. ಅವರು ಬಾಗಿಲಿಂದ ಆಚೆ ಹೋದ್ಕೊಳ್ಳೆ, ಗೇಟ್ ದಾಟಿದ್ಕೊಳ್ಳೆ, ಇವನು ಹಾ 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 ನಗಾಡ್ತಿದ್ದ. ಯಾಕೆ ಗೊತ್ತುಂಟ? ಅಪ್ಪನಿಗೆ ಬಾಡಿಗೆ ಈಗಲೇ ಕೊಡುವಂಥದ್ದನ್ನು ತಪ್ಪಿಸುವಂಥ ಉಪಾಯ ನೋಡಿ. ಎಂಥ ಹುಡುಗರ ಬುದ್ಧಿ ಅಂದರೆ. ಇಂತಹ ಒಬ್ಬ ಶಿಂಗಣ್ಣನಿಗೆ ಎಲ್ಲರೂ ಬೈಯೋರು, ಏನು ನೀನು 7ನೇ ತರಗತಿಗೆ ಬಂದಿದ್ದಿ, ದಡ್ಡ, ಓದೋದಿಲ್ಲ, ಕ್ರಿಕೆಟ್ ಹುಚ್ಚು ನಿನಗೆ, ಯಾವಾಗ ನೋಡಿದ್ರು ಕ್ರಿಕೆಟ್ ಆಡ್ತಾ ಇತ್ತಿ ಅಂಥೇಳಿ ಯಾವಾಗಲೂ ಬೈಯೋದು. ಅದಕ್ಕೆ ಇವನಿಗೆ ಯೋಚನೆ, ಅಲ್ಲ ಈ ಸಲ ಏನಾದರೂ ಫೇಲ್ ಆದರೆ ಎಂತ ಮಾಡುವುದು ಅಂತ. ಅಪ್ಪನಿಗೆ ಸಿಟ್ಟು ಬಂತು, ಏನು ನೋಡು ಎಲ್ಲರೂ ನಿನಗೆ ನನ್ನ ಹತ್ರ ಹೇಳ್ತಾ ಇದ್ದಾರೆ, ಮಾಸ್ಟ್ರು ಹೇಳಿದ್ದಾರೆ, ಇವನು ಬರೀ ಕಲಿಯುವುದಿಲ್ಲ, ಬರೀ ಯಾವಾಗ ನೋಡಿದರೂ ಕ್ರಿಕೆಟ್ ಆಡ್ತಾ ಇರ್ತಾನೆ, ಒಂದು ಪ್ರಶ್ನೆಗೆ ಉತ್ತರ ಕಲ್ತ್ಕೊಂಡು ಬರೋದಿಲ್ಲ ಅಂತ ಸಾರಿ ಬೈದರು. ಯಾವುದು ಈಗ ಪೋಷಕರ ಸಭೆಯಲ್ಲಿ. ಇವರಿಗೆ ತಂದೆಗೆ ಭಾರಿ ಬೇಜಾರಾಯಿತು. ಅಪ್ಪ ಬೈದರು ಮನೆಗೆ ಬಂದು, ನೋಡು ಈ ಸರಿ ಏನಾದರೂ ಫೇಲ್ ಆದರೆ ನೀನು ನನ್ನನ್ನು ಅಪ್ಪ ಅಂತ ಕರಿಬೇಡ ಅಂತ. ಸರಿ ಆಯಿತು, ಪರೀಕ್ಷೆ ಆಯಿತು. ಇವನು ಮಾತಾಡಲಿಲ್ಲ ಶಿಂಗಣ್ಣ, ಸುಮ್ಮನೆ ಇದ್ದ. ಸರಿ, ಪರೀಕ್ಷೆ ಆಯಿತು. ಪರೀಕ್ಷೆಯಾಗಿ ಫಲಿತಾಂಶ ಬಂತು.
ಫಲಿತಾಂಶ ಕಾರ್ಡು ಕೊಟ್ಟರು. ಇವನು ಹಿಡ್ಕೊಂಡು ಬಂದ. ಹಿಡ್ಕೊಂಡು ಬಂದ ಕೂಡಲೇ ಏನು ಮಾಡಿದರು? ಕೇಳಿದ ಅಪ್ಪ, ಏನೋ ಏನಾಯಿತು ಫಲಿತಾಂಶ ಅಂತ. ಅಪ್ಪ, ನಿನಗೆ ಯೋಗ್ಯತೆ ಇಲ್ಲ ಅಂದ. ಅಪ್ಪನಿಗೆ ಶಾಕಾಯಿತು, ಎಂಥದ್ದು ಯೋಗ್ಯತೆ ಇಲ್ಲ ಅಂತ ಹೇಳ್ತಾನೆ ಇವನು, ನನಗೆಂತ ಯೋಗ್ಯತೆ ಇಲ್ವಾ ಅಂತ. ನಿನಗೆ ಅಪ್ಪ ಅಂತ ಕರೆಸ್ಕೊಳ್ಳೋ ಯೋಗ್ಯತೆ ಇಲ್ಲ. ಅಪ್ಪನಿಗೆ ಸಿಟ್ಟು ಬಂತು. ಅಂದರೆ ಏನೋ ಅರ್ಥ? ಅಲ್ಲ, ನೀನು ಹೇಳಿದ್ಯಲ್ಲ, ನೀನು ಫೇಲ್ ಆದರೆ ನನ್ನ ಅಪ್ಪ ಅಂತ ಕರಿಬೇಡ ಅಂತ, ಅಪ್ಪ ಅಂತ ಕರಿಬಿಡಲಿಲ್ಲ ಇನ್ನು ನಿನ್ನನ್ನು ಅಂತ ಹೇಳಿದ ಕೂಡಲೇ ಅಪ್ಪ ಬೆತ್ತ ತಗೊಂಡು, ಎಲ್ಲಿದ್ದೀನಿ ನನಗೆ ಫೇಲ್ ಆಗಿದ್ದಲ್ಲದೆ ನನಗೆ ಅವಮಾನ ಮಾಡ್ತೀಯ ಅಂತೇಳಿ ಓಡಿಸ್ಕೊಂಡೋದ. ಇವನು ಎಲ್ಲಿ ಹೋದ ಏನು ಹೋದ ಗೊತ್ತಿಲ್ಲ. ಅಲ್ಲಿಂದ ಮನೆ ಬಿಟ್ಟು ಓಡಿದವನು ಎಲ್ಲಿ ಹೋಗಿದ್ದಾನೆ ಗೊತ್ತಿಲ್ಲ. ನೋಡಿ, ನಮ್ಮ ಮನೆಗಂತೂ ಬರಲಿಲ್ಲ. ನಿಮ್ಮ ಮನೆಗೇನಾದರೂ ಬಂದಿದ್ದರೆ, ಸಿಕ್ಕಿದರೆ ದಯಮಾಡಿ ಅವನನ್ನು ಹಿಡಿದು ಕರ್ಕೊಂಡು ಬನ್ನಿ, ಆಯಿತಾ? ನಮಸ್ಕಾರ ಮಾಡ್ತೇನೆ, ಕರ್ಕೊಂಡು ಬನ್ನಿ.